ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ. ಎಲ್ಲರಿಗೂ ಮನೆ, ಭೂಮಿ, ನಿವೇಶನ ಸಿಗಲೇಬೇಕು. ಸಾಗುವಳಿ ರೈತರಿಗೆ ಪಟ್ಟ ಕೊಡಲೇಬೇಕು. ಸಾಗುವಳಿ ಭೂಮಿಗೆ ಪಟ್ಟ ಕೊಡಲೇಬೇಕು. ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕ ಜಾರಿ ಮಾಡಲೇಬೇಕು. ವರ್ಷದಲ್ಲಿ 200 ದಿನ ಕೆಲಸ, ದಿನಕ್ಕೆ 600 ರೂಪಾಯಿ ಕೂಲಿ ಕೊಡಲೇಬೇಕು. ನಿಮ್ಮ ದನಿ ವಿಧಾನಸೌಧಕ್ಕೆ ಮುಟ್ಟಬೇಕು ಜೋರಾಗಿ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘದ ಹೋರಾಟಕ್ಕೆ. ಬಂಧುಗಳೇ, ಇಲ್ಲಿವರೆಗೂ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ you Basavaraj ಅವರು ಹಲವಾರು ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಮುಂಜಾನೆ ಎದ್ದು ನಾ ಯಾರ್ಯಾರ ನೆನೆಯಲಿ, ಮುಂಜಾನೆ.
ಈ ದಿನ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಸರ್ಕಾರಕ್ಕೆ ತಾವು ಏನು ಬೇಡಿಕೆ ಇಟ್ಟಿದ್ದೀರಾ, ತಾವು ಏನು ಮನವಿ ಸಲ್ಲಿಸ್ತೀರಾ ಸರ್?
ನೀವು 10, 11, 12 3 ದಿನಗಳ ಕಾಲ, 3 ದಿನ ಕಾಲ ನಾವು ಏನೇ ಬೇಡಿಕೆಯನ್ನು ಕೊರೆಕಲ್ ರೋಡು ಮತ್ತು ನೈಸ್ ರೋಡು ಮತ್ತು ಯಾವುದೇ ಒಂದು ಅನನುಕೂಲ ಓದೋಕ್ಕೆ ಮತ್ತು ಈ ಸ್ಕೂಲು ಮತ್ತು ಬಡ ರೈತರುಗಳಿಗೆ ನಾವು ಯಾವುದೇ ಕಾರಣಕ್ಕೆ ಜಮೀನು ಬಿಟ್ಕೊಡೋದಿಲ್ಲ. ಬೇರೆ ರೋಡ್ಗೋಸ್ಕರ ಬೇಕಾದ್ರೆ ಏನೋ ಮಾಡ್ಕೊಳ್ಳಿ, ಮತ್ತೆ ಬೇರೆ ರಸ್ತೆ ಹೆಚ್ಚಿಗೆ ಡೆಲಿವರಿ ಆಗಲಿ ಮತ್ತು ಬೇರೆ ಅನುಕೂಲವಾಗಿ ಮಾಡ್ಕೊ ಏರ್ಪೋರ್ಟು ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಮತ್ತು ಆ ಭೂಸಾನಿಕ ಮತ್ತು ಬೇರೆ ಬೇಜಾನ್ ಇದೆ. ಆದರೆ ಆ ಕಾರಣ ಇಕ್ಕಿರೋದ್ರಿಂದ ಮಾಡ್ಕೊಡೋಕ್ಕೆ ಯಾವುದೇ ಕಾರಣಕ್ಕೆ ರೈತರು ಬಿಡಲ್ಲ. ಏನೇ ಬರಲಿ ಹೋರಾಟ ನಡೆಸ್ತೀವಿ. 3 ದಿನ ಕಾಲಗಳು ಏನೇ ಮಾಡಿದ್ರು ಅವ್ರ ಬೇಡಿಕೆ ನಮ್ಮ ನೀರೇ ತನಕ ನಾವು ಬಿಡೋಕೆ ಸಾಧ್ಯವಿಲ್ಲ. 10, 11, 12 3 ದಿವಸ ಕಾಲಗಳು ಪ್ರಾಣ ಕೊಡೋಕ್ಕೂ ಸಿದ್ಧ, ರೈತರುಗಳು ಹೋರಾಟಕ್ಕೂ ಸಿದ್ಧ.
ಸರ್, ನಿಮ್ಮ ಹೆಸರು?
ಆದರೂ ಲೋಕೇಶ್ ಕೋಣಿಪುರ.
ಸರ್, ಈಗ ನೀವು ಹೋರಾಟ ಮಾಡ್ತಾ ಇದ್ದೀರಾ, ನಿಮ್ಮ ಇಲಾಖೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳಾಗಲಿ, ಉನ್ನತ ಮಟ್ಟದ ಅಧಿಕಾರಿಗಳು, ಸಚಿವರು ಯಾರಾದರೂ, ಮಂತ್ರಿಗಳು ಯಾರಾದರೂ ಬಂದು ಮನವಿ ಪತ್ರ ಏನಾದ್ರು ತಗೊಂಡ್ರಾ?
ಇನ್ನ ಏನು ತಗೊಂಡಿಲ್ಲ. ಆದ್ರೆ ನಮಗೂ ಏನು ಅದು ಸ್ವಲ್ಪ ಇಲ್ಲ, ಕೊಟ್ಟಿಲ್ಲ. ಆದರೂ ಭಾರಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಇವಾಗ ನೀವು ಹೋರಾಟ ಮಾಡ್ತಾ ಇರೋದು ನಿಮ್ಮ ಇಲಾಖೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ವಿಷಯ ಮುಟ್ಟಿದ್ಯಾ?
ವಿಷಯ ಮುಟ್ಟಿದೆ, ಯಾವುದೇ ಕ್ರಮ ತಗೊಂತ ಇಲ್ಲ ಅವರು.
ಸರ್, ಈಗ ಸರಿ ಸರ್, ಈಗ ರೈತರು, ಕೂಲಿ ಕಾರ್ಮಿಕರು ಯಾರು ಅಷ್ಟೊಂದು ವಿದ್ಯಾವಂತರಿರಲ್ಲ, ಅವಿದ್ಯಾವಂತರಿರ್ತಾರೆ.
ರೈತರ ಬಗ್ಗೆ ಇದೇ ಮಾಡ್ತಾ ಇಲ್ಲ.
ಅವ್ರಿಗೆಲ್ಲ ಮಾರ್ಗದರ್ಶನ ಕೊರತೆಯಿಂದ ಈ ಥರ ಎಡವಟ್ಟು ಮಾಡ್ಕೊತಾ ಇದಾರೆ ಅನ್ನೋ ನಮ್ಗನ್ಸುತ್ತೆ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಇವಾಗ ಮಕ್ಕಳು ಓದಿಸ್ತಾ ಇದ್ದೀವಿ, ಮತ್ತೆ ಮನೆನೂ ಕಟ್ಟಿದ್ದೀವಿ. ಇವಾಗ ಮನೆ ಇಲ್ಲ, ಮಠ ಇಲ್ಲ, ಮಕ್ಕಳು ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗಿದೆ. ಅವ್ರು ಯಾವ ಥರ ನಾವು ಭವಿಷ್ಯ ಮುಂದೆ ಇಡಲಿಕ್ಕಾಗಿದೆ?
ಸರ್ ತಾವು ಹೌದು ಸರ್, ತಾವು ಹಿರಿಯರಿದ್ದೀರಾ, ರೈತರು ಮುಖಂಡರಿದ್ದಾರೆ, ಹಸಿರು ಸಂಘಟನೆ ಇದೆ.
ಒಂದೆರಡು ಮೂರು ಇಲ್ಲ, ನೂರಾರು ಕಡೆ ಇದಾಗಿದೆ ಸೈಟ್. ನಾವು ಭೂಮಿನೇ ಭೂಮಿ ತಾಯಿನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ.
ಹೌದು ಸರ್, ರೈತರ ಪರ ಸಂಘಟನೆ ಹೋರಾಟಗಾರರು ಇದ್ದಾರೆ, ಮತ್ತು ಸುಮಾರು ವಿದ್ಯಾವಂತರಿದ್ದಾರೆ. ಏನು ಅವಿದ್ಯಾವಂತರಿದ್ದಾರೋ ರೈತರು ಮತ್ತು ಕೂಲಿ ಕಾರ್ಮಿಕರು, ಅವ್ರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು. ತಾವೆಲ್ಲ ಸೇರಿಕೊಂಡು ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮಗೆ ಮಾರ್ಗದರ್ಶನ ನಮ್ಮ ಭೂಮಿನೇ ನಮ್ಮ ತಾಯಿ. ಯಾವುದೇ ಕಾರಣಕ್ಕೆ ನಾವು ಭೂಮಿ ಬಿಡೋದಿಲ್ಲ, ಭೂಮಿ ತಾಯಿ ಬಿಡೋದಿಲ್ಲ. ನಾವು ಭೂಮಿ ರಕ್ತ ಹೋದ್ರು ಸರಿ ಜಲ ತಟ್ಟಿದೀವಿ. 3 ದಿವಸಗಳ ಕಾಲ ಪಾರ್ಕಲ್ಲಿ ನಾವು ಸಭೆ ಕರೆದಿದ್ದೀವಿ. ಮತ್ತೆ ಜನ ಇನ್ನ ಬರ್ತಾ ಇದ್ದಾರೆ. ಉತ್ರಿ, ಬಾದಿಕಟ್ಟೆ, ನೀವು ಮರಿಪಲ್ ರೋಡು ಮತ್ತು ದೇವಗೆರೆ, ಕನಸಂದ್ರ, ಚಿಕ್ಕುಂಡಳ್ಳಿ, ಸೀಗಳ್ಳಿ ಈ ಕಡೆ ಎಲ್ಲ, ಮತ್ತೆ ಏರ್ಪೋರ್ಟ್ಗೆ, ಮತ್ತೆ ಇವತ್ತು ಸಾದಾ ಕಾಲದಿಂದ ಏರ್ಪೋರ್ಟ್ ಮೇಲೆ ಸರ್ವೆ ನಡೀತಾ ಇತ್ತು. ಅಲ್ಲಿಂದ ನಾವು ನೋಡಿದ್ವಿ, ನಮ್ಮ ಜಮೀನಲ್ಲಿ ನೋಡಿದ್ವಿ, ಸರ್ವೆ ನಡೀತಾ ಇತ್ತು. ಮತ್ತೆ ನಾಲ್ಕೈದು ಸಲ ಏರ್ಪೋರ್ಟ್ ಇದು ಬಂತು, ರೌಂಡ್ ಹಾಕ್ತಾ ಇದ್ರು. ಆ ಕಾರಣದಿಂದ ನಾವು ಯಾವುದೇ ಕಾರಣದಿಂದ ನಾವು ಬಿಡೋದಿಲ್ಲ.
ಎಲ್ಲರೂ ಒಗ್ಗೂಡಿ ಊರಲ್ಲೆಲ್ಲ ಒಗ್ಗೂಡಿಸಿ ಈ ನಮ್ಮ ಗ್ರಾಮದಲ್ಲಿ ಎಷ್ಟು ಜಮೀನು ಇದೆ ನಾವು ಅಷ್ಟು ಜಮೀನು ನಾವು ಉಳ್ಸ್ಕೊಳ್ಳೋಕ್ಕೆ ತಯಾರಿ ಮಾಡಿದ್ದೀವಿ ನಾವು ಎಲ್ಲ ಗ್ರಾಮಗಳಲ್ಲೂ. ಈಗ ದೇವಗೆರೆ, ಉತ್ರಿ, ಬಾದೆಕಟ್ಟೆ, ಕಂಬಿಪುರ, ಓಬಿ ಚೂಡಳ್ಳಿ, ಕೆರೆ ಚೂಡಳ್ಳಿ ಎಲ್ಲ ಭೂ ಸ್ವಾಧೀನ ಮಾಡ್ತೀನಿ ಅಂತ BDA ಇದು ಮಾಡವನೆ ಸರ್ ಫೋನಲ್ಲಿ. ಆನೇಕಲ್ ಸರ್ಜಾಪುರದವ್ರಿಗೂ ಆಗದೆ ಸರ್ ಇದು ಭೂ ಸ್ವಾಧೀನ.
ಓಕೆ, ನಮಸ್ತೆ. ಮಟ್ಟದಲ್ಲಿ ಫ್ರೀಡಂ ಪಾರ್ಕು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ರೈತ ಪರ ಮತ್ತು ಕೂಲಿ ಕಾರ್ಮಿಕರು ತಾವು ಭೂಮಿ ಏನು ಕಳ್ಕೊಂಡಿದ್ರೆ ಎಲ್ಲರೂ ಸೇರಿ ಒಂದು ಹೋರಾಟ ಮಾಡ್ತಾ ಇದ್ದೀರಾ. ನೀವು ಸರ್ಕಾರಕ್ಕೆ ಏನು ಬೇಡಿಕೆ ಇಟ್ಟಿದ್ರೆ, ಏನು ಮನವಿ ಸಲ್ಲಿಸ್ತೀರಾ?
ಏನಿಲ್ಲ ಸರ್, ನಾವು ಇದು BDA ಅಕ್ವರೇಷನ್ ಅಂತ ನಮ್ಗೆ ಹೇಳಿದ್ರು. BDA ಅಕ್ವರೇಷನ್ ಮಾಡಿ ಸೈಟ್ಗಳು ಕೊಡ್ತೀವಿ ಅಂತ ಹೇಳ್ತಾವ್ರೆ. ನಾವು ಇದನ್ನೇ ನಂಬ್ಕೊಂಡಿರೋದು ಸರ್. ನಾವು ಬಿಟ್ಟು ಏನು ಎಲ್ಲೋಗೋಣ ಸರ್ ನಾವು? 40-60 ಅಂತ ಹೇಳ್ತಾವ್ರೆ. 40-60 ಅಂತ ಹೇಳಿ ನಾವು ಟ್ಯಾಕ್ಸ್ ಕಟ್ಟಬೇಕಂತೆ. ನಾಲ್ಕು ನಾಲ್ಕು ಸೈಟ್ ಕೊಡ್ತಾರಂತೆ ಎಕರೆಗೆ, ನಾವು ಟ್ಯಾಕ್ಸ್ ಕಟ್ಟಬೇಕಂತೆ ಸರ್. ಎಲ್ಲೋಗೋಣ ಸರ್ ನಾವು? 5-5 ಲಕ್ಷ ಕಟ್ಟಬೇಕಂತೆ ಒಂದೊಂದು ಸೈಟ್ಗೆ.
ನಾವೇನು ಹೇಳ್ತೀವಿ, ಎಲ್ಲರೂ ವಿದ್ಯಾವಂತರಲ್ಲ, ಕೆಲವೊಂದಷ್ಟು ಅವಿದ್ಯಾವಂತರು ಇರ್ತಾರೆ. ನೀವೇನು ವಿದ್ಯಾವಂತರಿದ್ದಾರೋ, ನೀವೇನು ವಿದ್ಯಾವಂತರಿದ್ದೀರೋ, ಅವ್ರು ಏನು ಓದಿಲ್ದಿರ ಇರ್ತಾರೆ, ಅವ್ರಿಗೊಂದು ಮಾರ್ಗದರ್ಶನ ಕೊಡಬೇಕು, ಎಲ್ಲ ಒಂದು ಸಭೆ ಕರಿಬೇಕು. ಇವಾಗ ಏನು ಅವೇರ್ನೆಸ್ ತರಿಸಿದ್ದೀರೋ, ಆಗಾಗ ನೀವು ಮನೆಗಳಲ್ಲೋ ಎಲ್ಲಪ್ಪ ನಿಮ್ಮ ಇದೆಲ್ಲ ಇರುತ್ತಲ್ಲ, ಅಲ್ಲೊಂದು ಅವೇರ್ನೆಸ್ ತರಿಸಿದ್ರೆ ಇನ್ನೂ ಭಾಳಷ್ಟು ರೀಚ್ ಆಗುತ್ತೆ, ಇನ್ನೂ ನಿಮಗೆ ಉತ್ತಮ ಫಲಿತಾಂಶ ಸಿಗುತ್ತೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀರಾ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಇಲ್ಲಿ ಸಭೆ ಕರೆದಿರೋದು 10, 11, 12, 13. ನಾವು BDA ತಡಿತೀವಿ. ನಾವು ಇನ್ನ ಹೋರಾಟ ಜೋರು ಮಾಡ್ತೀವಿ. ಹೋರಾಟ ಜೋರು ಮಾಡಿ ನಾವು ನಿಲ್ಲಿಸ್ಬೇಕಿದು ನಮಗೆ ಹೋರಾಟ. BDA ನಿಲ್ಲಿಸ್ಬೇಕು.
ನೀವು ಭಾಳಷ್ಟು ಹೋರಾಟ ಉತ್ತಮ ಫಲಿತಾಂಶ ಸಿಗುತ್ತೆ ಅಂದ್ಕೊಳ್ಳಿ. ಇದೇ ಥರ ಒಂದು ಅವೇರ್ನೆಸ್ಸು ನಿಮ್ಮ ಸ್ಥಳೀಯವಾಗಿ ತರಬೇಕು ಅಂತ ನಾವು ಹೇಳ್ತೀವಿ. ಅದಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಅಲ್ಲಮ್ಮ.